ಬೈರಿನ ಹೊಡೆಯಕ್ಕೆ ಧೈರ್ಯ.
ನೀವೇನ್ ನೋಡಿದೀರಾ ಇಲ್ಲಿ ಗ್ಲಿಮ್ಸು, ಇದೇನೂ ಅಲ್ಲ. ನನ್ನ ಥಿಂಕಿಂಗು, ನನ್ನ ಕನಸೇ ಬೇರೆ ಇದೆ. ಯಾಕೆ ಇದನ್ನ ರೀಚ್ ಮಾಡಲೇಬೇಕು, ಇಂಥ ನಿರ್ದೇಶಕನಿಗೆ ಅವಕಾಶ ಕೊಡಬೇಕು ಸರ್. ಅವ್ರ ಬಗ್ಗೆ ನಾನು ಕುತ್ಕೊಂಡು ಮಾತಾಡೋದಲ್ಲ ಸರ್, ನೀವು ಬೇಜಾರು ಮಾಡ್ಕೊಂಡ್ರು ಚಿಂತೆ ಇಲ್ಲ. ಇಂಥ ನಿರ್ದೇಶಕನಿಗೆ ದಯವಿಟ್ಟು ಅವಕಾಶ ಕೊಡಬೇಕು ಸರ್. ಯಾಕೆ ಗೊತ್ತಾ ಸರ್, ನಾನೊಂದು ಇಷ್ಟು ನೊಂದ್ಕೊಂಡು ಹೇಳ್ತಾ ಇದ್ದೀನಿ. ಪ್ರೊಡ್ಯೂಸರು ದುಡ್ಡು ಹಾಕ್ಬಿಟ್ರು, ಅಯ್ಯೋ ಥಿಯೇಟರ್ ಕಡೆ ಬರ್ತಾ ಇಲ್ಲ, ಅಯ್ಯೋ ಜನ ಇಲ್ಲ, ಥಿಯೇಟರ್ ಮುಚ್ಚಾಯ್ತು ಅಂದ್ರೆ ಕೊಡಿ ಸರ್ ಇಂಥ ನಿರ್ದೇಶಕರಿಗೆ ಒಳ್ಳೆ ಪ್ರೊಡ್ಯೂಸರ್, ಒಳ್ಳೆ ಬಜೆಟ್ ಕೊಟ್ಟು ಕೊಡಿ, ಯಾಕಿಂತ ಔಟ್ಪುಟ್ ಬರಲ್ಲ? ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ ಸರ್, ನಿರ್ದೇಶಕ ಗೆದ್ರೆ ಕಲಾವಿದ್ರು ಸರ್. ನಾನು ಪ್ರತಿಯೊಬ್ಬರಿಗೂ ಚಿರಋಣಿ ಆಗುತ್ತೋ ಮಾಡಿ ಬ್ರದರ್ ಅನ್ಬಿಟ್ಟು ನಮ್ಮ ಭೀಷ್ಮ ಬ್ರದರ್ ಆಗಿರ್ಬೋದು, ಆಮೇಲೆ ಉಗ್ರಂ ರವಿಯವರಾಗಿರ್ಬೋದು. ಉಗ್ರಂ ರವಿಯವ್ರದ್ದು ಕ್ಯಾರೆಕ್ಟರ್ ನಾನು ಇವಾಗಲೇ ರಿವೀಲ್ ಮಾಡಲ್ಲ, ಹೇಳೋದು ಇಲ್ಲ. ತುಂಬಾ ದೊಡ್ಡ ಸರ್ಪ್ರೈಸ್ ಇದೆ ಸಿನಿಮಾದಲ್ಲಿ, ಬೇರೆನೇ ಸರ್ಪ್ರೈಸ್ ಇದೆ. ನಾನು 100ರಲ್ಲಿ 100 ಆಗಕ್ಕೆ ನಾನು ಇಷ್ಟಪಡಲ್ಲ. ನಾನು ಎಷ್ಟೇ ಕಷ್ಟ ಆಗ್ಲಿ, ನಾನು ಇಲ್ಲಿ ನಿಂತ್ಕೊಳಕ್ ಬಂದಿದ್ದೀನಿ. ನಾನ್ ನೋಡ್ದೇ ಇರೋಂಥ ಕಷ್ಟ ಅಲ್ಲ, ನಾನ್ ನೋಡ್ದೇ ಇರೋಂಥ ಬಡತನ ಅಲ್ಲ. ನಾನು ಬೇಕಾದ್ರೆ ಪಾತಾಳಕ್ಕೆ ಎದ್ದು ಬಿಸಾಕಿದ್ರು ನಾನು ಫಿನಿಕ್ಸ್ ತರ ಎದ್ದು ಬರ್ತೀನಿ. ಯಾಕೆ ಅಂದ್ರೆ ನಾನು ಬೆಳೆದಿರೋದು ಯಶ್ ಗರಡಿಯಲ್ಲಿ. 100% ನಾನು ಎದ್ದು ಬರ್ತೀನಿ.
ತುಂಬ ಪವರ್ ಪ್ಯಾಕ್ ಇರುವಂಥ ಒಂದು ಟೈಟಲ್, ಪವರ್ ಪ್ಯಾಕ್ಡ್ ಆಗಿರುವಂಥ ಒಂದು ಸಿನಿಮಾ. ಇಂಥ ಸಿನಿಮಾದಲ್ಲಿ ನಾನು ಒಬ್ಳು ಪಾತ್ರಧಾರಿ ಆಗಿರೋದು ತುಂಬ ಖುಷಿ ಇದೆ. ಹಾಗೆ ಇನ್ನೋಸೆಂಟ್ ಆಗಿ ಆ್ಯಂಡ್ ಇನ್ನೊಂದು very brave and bold strong ಆಗಿರುವಂಥ ಒಂದು ಶೇಡ್. ಹಾಗೆ ಇನ್ನೊಂದು ಶೇಡ್ ನೀವು ಸಿನಿಮಾದಲ್ಲಿ ನೋಡ್ಬೋದು, ನಾನೊಬ್ಳು ಮಹಾರಾಜನ ಮಗಳು ಯುವರಾಣಿಯಾಗಿ ಕಾಣಿಸ್ಕೊಂಡಿದ್ದೀನಿ. ಸೊ ಈ ಒಂದು ಪಾತ್ರನ ತುಂಬ ಅದ್ಭುತವಾಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ. ಆ್ಯಂಡ್ ಸೆಟ್ಟಲ್ಲೂ ಕೂಡ ನನ್ನ ಪಾತ್ರ ಅಷ್ಟೇ ಅಲ್ಲ, ಎಂಟೈರ್ ಸೀನ್ಸ್ನ ತುಂಬ ಮೇಕಿಂಗ್ ಇರ್ಬೋದು ಅಥವಾ ಕ್ವಾಲಿಟಿ ಇರ್ಬೋದು, ಎಲ್ಲೂ ಕಾಂಪ್ರಮೈಸ್ ಆಗದೆ ವೆರಿ ಕಾಮ್ ಕಂಪೋಸ್ಡ್ ಆಗಿ ನಿರ್ದೇಶನ ಮಾಡಿದ್ದಾರೆ. ಆ್ಯಂಡ್
ಭೂಷಣ್ ಅವ್ರು ಭೇಟಿ ಆದ್ರೆ ಅವರು ಅದ್ಭುತ ಕಲಾವಿದರು. ಅವರಂಥ ಕಲಾವಿದರಿಗೆ ನಾನು ನಿರ್ಮಾಪಕಿ ಆಗಿದ್ದು ನನ್ನ ಪುಣ್ಯ. ಮತ್ತು ಇನ್ನೊಂದು ನಾನು ವಿಷಯ ಹೇಳಬೇಕಾದ ವಿಷಯ, ಅಂಥ ಶ್ರಮಜೀವಿ ಇವರು ಎಲ್ಲ ನಮ್ಮ ಟೀಮು. ಒಂದು ದಿನ ಮೇಡಮ್ ನಾನು ಅದನ್ನ ಮಾಡ್ಬೇಕಾ ಇದನ್ನ ಮಾಡ್ಬೇಕು ಏನಿಲ್ಲ, ಎಲ್ಲ ಅವರೇ. ನಾನು ಬಂದು ಇವತ್ತು ಇಷ್ಟು ಹೆಮ್ಮೆಲೆ ಮಾತಾಡ್ಬೇಕಂದ್ರೆ ಎಲ್ಲ ಕ್ರೆಡಿಟ್ ಇವ್ರಿಗೆ ಸಲ್ಲಬೇಕು. ಹೇಳ್ಬೇಕು. ನಾನು ಸ್ವಲ್ಪ ಈ ವಿಷಯದಲ್ಲಿ ಸ್ವಾರ್ಥಿನೇ. ನನಗೆ ಯಾವತ್ತಿದ್ರು ಚಿಕ್ಕವಳಿದ್ದಾಗಿಂದ ಕನ್ನಡ ಮೇಲೆ ಬಹಳ ನನಗೆ ಪಂಚಪ್ರಾಣ. ನನ್ನ ಉಸಿರು ಇರೋ ತನಕನೂ ನಾನು ಬರೀ ಕನ್ನಡಕ್ಕೆ ಮಾತ್ರ ನಿರ್ಮಾಪಕಿ ಆಗ್ತೀನಿ ವಿನಃ ಬೇರೆ ಯಾವ ಭಾಷೆಯಲ್ಲಿ ನಾನು ನಿರ್ಮಾಪಕಿ ಆಗಲ್ಲ. ಎಲ್ಲ ನೀವು ನಾನು ಎಲ್ಲರಿಗೂ ಕೈ ಮುಗಿದು ಕೇಳೋದು ಒಂದೇ ಅಂದ್ರೆ, ಬೆಳೆಸ್ರಿ, ಬಡವ್ರ ಮಕ್ಕಳನ್ನ ಬೆಳೆಸ್ರಿ. ತಂದೆ ತಾಯಿ ಇಲ್ಲದ ಮಗ ನಾನು ಒಂದು ವಜ್ರ, ಆ ವಜ್ರವನ್ನ ಎಲ್ಲಾರು ಕನ್ನಡಕ್ಕೆ ಮೀಸಲಿಟ್ಟಿನಿ, ಅವ್ರ ಮಡಿಲಲ್ಲಿ ಹಾಕಿನಿ, ಬೆಳೆಸ್ರಿ ಎಲ್ಲಾರು. ಎಲ್ಲ.
ಪೊಲೀಸ್ ರೋಲ್ ಇದೆ ಅಂತ. ನನಗೆ ಪೊಲೀಸ್ ರೋಲ್ ಹೊಸ್ತಲ್ಲ, ನಿಮ್ಗೆಲ್ರಿಗೂ ಗೊತ್ತು. ಸೊ ನಾನು ಹೋದೆ, ಬಟ್ ಅಲ್ಲಿ ಗೆಟಪ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು.
ಬಿಳಿ ಇರೋನಿಗೆ ಕಪ್ಪು ಮಾಡೋಕೆ ಕೊಟ್ಟರು. ನಾನು ಈಗ ಮಿಸ್ಸಾಗಿ ಯಾರಿಗೋ ಮೇಕಪ್ ಮಾಡ್ತಿದ್ದೀರಾ ಅಂತ ಹೇಳಿದೆ ಮೇಕಪ್ ಮನೆಗೆ. ಸರ್, ನನ್ನ ರೋಲ್ ಪೊಲೀಸ್ ರೋಲ್ ಸರ್ ಅಂತ. ಇಲ್ಲ ಸರ್, ಬೇರೆ ಥರ ಇದೆ ಅಂತ ಹೇಳಿದ್ರು. ಆಮೇಲೆ ತಲೆಗೆ ಇದೆಲ್ಲ ಬೇಡ, ಡೀಟೇಲಿಗೆ ಬೇಡ ಅಲ್ಲ. ಸೊ ಆ ಲುಕ್ಕು ಎಲ್ಲ ಒಂಥರ ಮೇಕಿಂಗ್ ಸ್ಟೈಲ್ ಇರ್ಬೋದು, ಗಂಗು ಸರ್ ಕ್ಯಾಮ್ರಾಮನ್ ಇವರಂತೂ ನಮ್ದು ಇನ್ನೂ ತುಂಬ ಇದೆ ಪೋರ್ಷನ್ ಶೂಟ್ ಆಗೋದು. ಒಂದು 4-5 ದಿನ ಮಾಡಿದ್ವಿ. ಅಂದರೆ ಒಬ್ಬ ಆ್ಯಕ್ಟ್ರಿಗೆ ಚಾಲೆಂಜ್ ಅನ್ಸೋದು ಡೈರೆಕ್ಟ್ರು ನಮ್ಮ ತಪ್ಪುಗಳನ್ನು ತಿದ್ತಾ ಇದ್ದಾಗ. ಅಂದರೆ ಒಂದೊಂದು ಮೈನ್ಯೂಟ್ ಒಂದು ಬೆರಳಲ್ಲಾಡೋದನ್ನು ಲೆಕ್ಕ ಹಾಕಿ ಅವ್ರು ಇಷ್ಟೇ ಗ್ರಾಮ್ ಲೆಕ್ಕದಲ್ಲಿ ಆ್ಯಕ್ಟಿಂಗ್ ತೆಗೆದಾಗ ಅದರಷ್ಟು ಖುಷಿ ಯಾವುದೂ ಇಲ್ಲ. ಅಂದರೆ ಅವತ್ತು ನೈಟ್ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಯಾಕೆಂದರೆ ನಮಗೆ ತುಂಬ ಸಿನಿಮಾ ಮಾಡಿದ್ದೀರಾ ಬಿಡಿ ಸರ್, ಹೆಂಗೆ ಅದು ಅಷ್ಟು ನನಗೆ ಪರ್ಸನಲಿ ನನಗೆ ಖುಷಿ ಕೊಡಲ್ಲ. ನನಗೆ ಡೈರೆಕ್ಟ್ರು ಬೈದರೂ ಪರವಾಗಿಲ್ಲ, ಸ್ವಲ್ಪ ಕಷ್ಟಪಡೋ ಥರನೇ ಮಾಡಬೇಕು ಸೆಟ್ಟಲ್ಲಿ, ನಂಗೆ ಅದಿಷ್ಟ. ಸೊ.
ಕಲಾವಿದನಿಗೂ ಒಂದು ಕನಸು, ಬಟ್ ಅದನ್ನ ಕನಸು ಕಂಡು ಎಷ್ಟೋ ಜನ ಬಿಟ್ಬಿಡ್ತಾರೆ ಆಗಲ್ಲ ಅಂತ. ಬಟ್ ಅವ್ರು ಆಗಲ್ಲ, ಏನ್ ಕನಸು ಕಾಣ್ತಾರೆ ಅದನ್ನ ತೆರೆ ಮೇಲೆ ತರೋದಕ್ಕೆ ಎಷ್ಟೇ ಕಷ್ಟ ಆದ್ರೂ ಪ್ರಯತ್ನ ಪಟ್ಟು ಮುನ್ನುಗ್ತಾರೆ. ಅದು ರೋಷನ್ ಅವರು. ಅನುಷಾ ರಾಯ್ ಕೂಡ ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ ತೆರೆ ಮೇಲೆ. ಅಶ್ವಿನ್ ಹಾಸನ್ ಅವರು ಹಾಗೆ ನಮ್ಮ ಆತ್ಮೀಯ ಅವರು ಎಲ್ಲರೂ ಇದ್ದಾರೆ. ನಂದೊಂದು ಪಾತ್ರ ಒಂದು ಗಿರಡಿ ಭದ್ರ ಅಂತ ಒಂದು ಪಾತ್ರ. ಈ ಪಾತ್ರಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ನಮ್ಮ ನಿರ್ದೇಶಕರು thanks ಹೇಳ್ತೀನಿ. ಹಾಗೆ.
ಸರ್, ಒಂದು ಹಂತದಲ್ಲಿ ಚಿತ್ರೀಕರಣ ಮುಗಿಸಿದ್ದೀವಿ, ಇನ್ನೂ ಒಂದಷ್ಟು ಬ್ಯಾಲೆನ್ಸ್ ಇದೆ. ಮೋಸ್ಟ್ಲಿ ಇನ್ನೊಂದು ಡಿಸೆಂಬರ್ ಎಂಡ್ ಅಲ್ಲಿ ರಿಲೀಸ್ ಮಾಡೋ ಪ್ಲಾನ್ ಇದೆ ಸರ್.
ನಾವು ವರ್ಕ್ ಮಾಡಿದ್ದೀರ ಅದರಲ್ಲಿ ಈಗ ರಿವೀಲ್ ಮಾಡೋಂಗಿಲ್ಲ. ಸೊ ನಾವು ಈಗ ಫಸ್ಟಲ್ಲಿ ಮಾತಾಡೋಂಗಿಲ್ಲ, ಲಾಸ್ಟಲ್ಲಿ ರಿಲೀಸ್ ಆದ್ಮೇಲೆ ಮಾತಾಡ್ತೀನಿ. ಬಟ್ ನಮ್ಮ ರೋಷನ್ ಅವರು ಎಲ್ಲ ಮಾತಾಡ್ಬಿಟ್ರು, ಭಾಳ ವರ್ಷದಿಂದ ಗೊತ್ತು, ನಮ್ಮ ತಮ್ಮ ಥರ ತುಂಬ ಕಷ್ಟಪಟ್ಟಿದ್ದಾರೆ. ಆ ಕಷ್ಟದ ನೋವು ಎಲ್ಲಿ ಅವರು ಗೊತ್ತಾಗ್ತಾ ಇಲ್ಲ ಮೇಡಮ್. ನಾನು ಹೆಚ್ಚಿಗೆ ಮಾತಾಡಲ್ಲ, ನೆಕ್ಸ್ಟ್ ರಿಲೀಸಿಂಗ್ ಟೈಪ್ ಮಾತಾಡ್ತೀನಿ. ಜೈ ಹಿಂದ್, ಜೈ ನಮೋ ಶಿವಾಯ.